ಮನೆಯಲ್ಲಿ ಸಂತೋಷಕ್ಕಾಗಿ ಐವತ್ತೆರಡು ವಾಸ್ತು ಸಲಹೆಗಳು. ನಿಮ್ಮ ಮನೆಯಿಂದ ವಾಸ್ತು ದೋಷಗಳನ್ನು ತೊಡೆದುಹಾಕಲು ಹಲವಾರು ಸಣ್ಣ ವಾಸ್ತು ಸಲಹೆಗಳಿವೆ. ಇಂತಹ ನೂರಾರು ಸಲಹೆಗಳಿದ್ದರೂ ವಿಶೇಷವಾದ ಸಲಹೆಗಳನ್ನು ಇಲ್ಲಿ ಪ್ರಸ್ತುತಪಡಿಸಲಾಗಿದೆ. ಮನೆಯ ಈಶಾನ್ಯ ದಿಕ್ಕನ್ನು ಸಾಧ್ಯವಾದಷ್ಟು ತೆರೆದಿಡಿ. ಈ ದಿಕ್ಕಿನಲ್ಲಿ ಹೆಚ್ಚಿನ ನಿರ್ಮಾಣವನ್ನು ಮಾಡಬಾರದು. ಒಂದು. ಮನೆಯಲ್ಲಿ ಕಂಪ್ಯೂಟರ್ ಅಥವಾ ಟಿವಿ ಅದನ್ನು ಯಾವಾಗಲೂ ಲಿವಿಂಗ್ ರೂಮ್ ಅಥವಾ ಸ್ಟಡಿ ರೂಮ್ನಲ್ಲಿ ಇರಿಸಿ. ಕಂಪ್ಯೂಟರ್ ಅಥವಾ ಟಿವಿ ಆಗ್ನೇಯ ದಿಕ್ಕಿನಲ್ಲಿ ಇಟ್ಟರೆ ಹೆಚ್ಚು ಶುಭ. ಎರಡು. ಮನೆಯ ಮುಖ್ಯ ದ್ವಾರದಲ್ಲಿ ಬೆಳಕಿನ ಕೊರತೆ ಇರಬಾರದು ಎಂಬುದನ್ನು ನೆನಪಿನಲ್ಲಿಡಿ. ಮುಖ್ಯ ದ್ವಾರದಲ್ಲಿ ದೊಡ್ಡ ಮತ್ತು ಸಣ್ಣ ದೀಪಗಳನ್ನು ಅಳವಡಿಸಿ. ಮೂರು. ಹಣದ ಕೊರತೆಯನ್ನು ನೀಗಿಸಲು ಸಂಪೂರ್ಣ ಉಪ್ಪನ್ನು ಒಂದು ಪಾತ್ರೆಯಲ್ಲಿ ತೆಗೆದುಕೊಂಡು ಅದನ್ನು ಈಶಾನ್ಯ ಮೂಲೆಯಲ್ಲಿ ಇರಿಸಿ. ಈ ಉಪ್ಪನ್ನು ಕಾಲಕಾಲಕ್ಕೆ ಬದಲಾಯಿಸಬೇಕು. ನಾಲ್ಕು. ಸ್ವಚ್ಛಗೊಳಿಸಲು ಬಳಸುವ ಎಲ್ಲ ಉಪಕರಣಗಳು, ಪೊರಕೆಗಳು, ಮಾಮೂಲಿ ಇತ್ಯಾದಿಗಳನ್ನು ಮನೆಯ ಅಡುಗೆ ಮನೆಯಲ್ಲಿ ಇಡಬಾರದು. ಐದು. ಕನ್ನಡಿಯನ್ನು ಅಡುಗೆ ಮನೆಯಲ್ಲಿ ಅಥವಾ ಅದರ ಗೋಡೆಯ ಮೇಲೆ ನೇತು ಹಾಕಬಾರದು. ಅಡುಗೆ ಮನೆಯಲ್ಲಿ ಕನ್ನಡಿಯನ್ನು ಸ್ಥಾಪಿಸುವುದು ಮಂಗಳಕರವೆಂದು ಪರಿಗಣಿಸಲಾಗುವುದಿಲ್ಲ. ಆರು. ನಿಮ್ಮ ಹಾಸಿಗೆಗಳು ಮತ್ತು ಕಪಾಟನ್ನು ನೀವು ನೈಋತ್ಯ ಗೋಡೆಗಳ ಮೇಲೆ ಮಾತ್ರ ಜೋಡಿಸಬೇಕು. ಉತ್ತರ ಮತ್ತು ಪೂರ್ವ ದಿಕ್ಕಿನಲ್ಲಿ ಗೋಡೆಗಳ ಮೇಲೆ ವಸ್ತುಗಳನ್ನು ಹೊಂದಿಸಬಾರದು ಎಂಬುದನ್ನು ನೆನಪಿನಲ್ಲಿಡಬೇಕು. ಏಳು. ನಿಮ್ಮ ಮದುವೆಯ ಛಾಯಾಚಿತ್ರವನ್ನು ಕುಬೇರ ದಿಕ್ಕಿನಲ್ಲಿ, ಉತ್ತರ ದಿಕ್ಕಿನಲ್ಲಿ ಅಂದರೆ ಉತ್ತರ ದಿಕ್ಕಿನಲ್ಲಿ ಇಡಬೇಕು. ಎಂಟು. ನಿಮ್ಮ ದಕ್ಷತೆಯನ್ನು ಹೆಚ್ಚಿಸಲು ಪ್ರತಿದಿನ ಮಲಗುವ ಮೊದಲು ನಿಮ್ಮ ತಲೆಯ ಬಳಿ ನೀರು ತುಂಬಿದ ತಾಮ್ರದ ಪಾತ್ರೆ ಇರಿಸಿ. ಇದು ನಿಮಗೆ ಧನಾತ್ಮಕ ಶಕ್ತಿಯನ್ನು ನೀಡುತ್ತದೆ. ಒಂಬತ್ತು. ಕ್ಯಾಲೆಂಡರ್ ಅನ್ನು ಪೂರ್ವದಲ್ಲಿ ಇರಿಸುವುದು ನಿಮ್ಮ ಜೀವನದಲ್ಲಿ ಪ್ರಗತಿಯನ್ನು ತರುತ್ತದೆ. ಪೂರ್ವ ಸೂರ್ಯ ದೇವರ ದಿಕ್ಕು, ಇದು ವರ್ಷವಿಡೀ ನಿಮಗೆ ಶಕ್ತಿಯನ್ನು ನೀಡುತ್ತದೆ. ಹತ್ತು. ಮನೆಯ ಎಲ್ಲಾ ಮೂಲೆಗಳಲ್ಲಿ ಸಾಕಷ್ಟು ಪ್ರಮಾಣದ ಬೆಳಕು ಇರಬೇಕು. ಎಲ್ಲಾ ಮೂಲೆಗಳನ್ನು ದೀಪಗಳು ಮತ್ತು ಮೇಣದ ಬತ್ತಿಗಳಿಂದ ಅಲಂಕರಿಸಬಹುದು. ಮೂಲೆಗಳಲ್ಲಿ ಯಾವುದೇ ರೀತಿಯ ಕೊಳಕು ಇರುವುದಿಲ್ಲ ಎಂದು ಖಚಿತಪಡಿಸಿಕೊಳ್ಳಿ. ಹನ್ನೊಂದು. ಗೋಡೆ, ಚಾವಣಿ ಅಥವಾ ಮನೆಯ ಯಾವುದೇ ಮೂಲೆಯು ಹಾನಿಗೊಳಗಾಗಬಾರದು. ಹಾಗಿದ್ದಲ್ಲಿ ಕೂಡಲೇ ಸರಿಪಡಿಸಿಕೊಳ್ಳಿ. ಹನ್ನೆರಡು. ಮನೆಯ ಮುಖ್ಯ ದ್ವಾರದ ಮುಂದೆ ದೇವಸ್ಥಾನ ಇರಬಾರದು. ವಾಸ್ತು ಪ್ರಕಾರ ಅದನ್ನು ಮಂಗಳಕರವೆಂದು ಪರಿಗಣಿಸಲಾಗುವುದಿಲ್ಲ. ಹದಿಮೂರು. ನಡೆಯದ ಗಡಿಯಾರವನ್ನು ಮನೆಯ ಯಾವುದೇ ಮೂಲೆಯಲ್ಲಿ ಇಡಬೇಡಿ. ಹಾಗೆಯೇ ಒಡೆದ ಗಾಜಿನ ವಸ್ತುಗಳನ್ನು ಮನೆಯಿಂದ ಹೊರಗಿಡಿ. ಹದಿನಾಲ್ಕು. ಅಡಿಗೆ ಮತ್ತು ಪ್ರವೇಶ ಬಾಗಿಲು ನಿಖರವಾಗಿ ಸಾಲಿನಲ್ಲಿರಬಾರದು. ಇದನ್ನು ಮಾಡಲು ಸಾಧ್ಯವಾಗದಿದ್ದರೆ ಅಡುಗೆ ಮನೆಯ ಬಾಗಿಲಲ್ಲಿ ಪರದೆಯನ್ನು ಸ್ಥಾಪಿಸಿ. ಹದಿನೈದು. ಮುಖ್ಯ ಬಾಗಿಲು ಯಾವಾಗಲೂ ಮನೆಯೊಳಗೆ ತೆರೆಯಬೇಕು, ಹೊರಗೆ ಅಲ್ಲ. ಹದಿನಾರು. ಲೋಹದಿಂದ ಮಾಡಿದ ಆಮೆಯನ್ನು ಉತ್ತರ ದಿಕ್ಕಿನಲ್ಲಿ ಇಡುವುದರಿಂದ ಮನೆಯಲ್ಲಿ ಸಮೃದ್ಧಿ ಉಂಟಾಗುತ್ತದೆ. ಹದಿನೇಳು. ಮನೆಯೊಳಗೆ ಪೂರ್ವ ದಿಕ್ಕಿನಲ್ಲಿ ಪೀಪಲ್ ಮರವನ್ನು ನೆಡಬಾರದು.
ಹದಿನೆಂಟು ಅಡುಗೆ ಮನೆಯ ನೈಋತ್ಯ ಭಾಗದಲ್ಲಿ ಆಹಾರ ಪದಾರ್ಥಗಳನ್ನು ಇಡಬೇಕು. ಹತ್ತೊಂಬತ್ತು ಅಡುಗೆ ಮನೆಯಲ್ಲಿ ಎಂದಿಗೂ ಅಳಬೇಡ, ಇದು ಆರೋಗ್ಯದ ಮೇಲೆ ವ್ಯತಿರಿಕ್ತ ಪರಿಣಾಮ ಬೀರುತ್ತದೆ. ಇಪ್ಪತ್ತು ಪೂರ್ವಕ್ಕೆ ಎದುರಾಗಿರುವ ನೆಲದ ಅಥವಾ ಹೆಂಚುಗಳ ಬಣ್ಣವು ಗಾಢವಾಗಿರಬೇಕು. ಇಪ್ಪತ್ತೊಂದು ನಿಮ್ಮ ಮಲಗುವ ಕೋಣೆಯನ್ನು ಸ್ನಾನಗೃಹಕ್ಕಿಂತ ಸ್ವಲ್ಪ ಎತ್ತರದಲ್ಲಿ ಇರಿಸಿ. ಇಪ್ಪತ್ತೆರಡು ಮನೆಯಲ್ಲಿ ತೊಟ್ಟಿಕ್ಕುವ ಯಾವುದೇ ಟ್ಯಾಪ್ ಅನ್ನು ಎಂದಿಗೂ ಹಾಗೆ ಬಿಡಬೇಡಿ, ಕೂಡಲೇ ಸರಿಪಡಿಸಿ. ಇಪ್ಪತ್ಮೂರು ಮಕ್ಕಳ ವಾರ್ಡ್ರೋಬ್ ಯಾವಾಗಲೂ ನೈಋತ್ಯ ಮೂಲೆಯಲ್ಲಿರಬೇಕು. ಇಪ್ಪತ್ನಾಲ್ಕು ಲಿವಿಂಗ್ ರೂಮಿನ ಇಳಿಜಾರು ಯಾವಾಗಲೂ ಈಶಾನ್ಯ ದಿಕ್ಕಿನಲ್ಲಿರಬೇಕು. ಇಪ್ಪತ್ತೈದು ಶನಿದೇವನನ್ನು ಮನೆಯ ಪಶ್ಚಿಮ ಭಾಗದಲ್ಲಿ ಸ್ಥಾಪಿಸುವುದರಿಂದ ಈ ದಿಕ್ಕಿನ ವಾಸ್ತು ದೋಷಗಳು ನಿವಾರಣೆಯಾಗುತ್ತದೆ. ಇಪ್ಪತ್ತಾರು ಉತ್ತರ ದಿಕ್ಕಿನಲ್ಲಿ ಮೆಟ್ಟಿಲುಗಳನ್ನು ನಿರ್ಮಿಸಬಾರದು. ಇಪ್ಪತ್ತೇಳು ಮೆಟ್ಟಿಲುಗಳು ಪೂರ್ವದ ಕಡೆಗೆ ಹೋಗಬೇಕು. ಇಪ್ಪತ್ತೆಂಟು ದಕ್ಷಿಣ ಮತ್ತು ನೈಋತ್ಯ ದಿಕ್ಕುಗಳಲ್ಲಿ ನಿರ್ಮಿಸಿದ ಗೋಡೆಗಳು ಯಾವಾಗಲೂ ದಪ್ಪವಾಗಿರಬೇಕು. ಇಪ್ಪತ್ತೊಂಬತ್ತು ಮನೆಯಿಂದ ನೀರನ್ನು ಹೊರಹಾಕಲು ಈಶಾನ್ಯ ದಿಕ್ಕನ್ನು ಸೂಕ್ತವೆಂದು ಪರಿಗಣಿಸಲಾಗುತ್ತದೆ. ಮೂವತ್ತು ಹದಿನಾರು ವರ್ಷ ವಯಸ್ಸಿನ ಜನರ ಮಲಗುವ ಕೋಣೆ ಪಶ್ಚಿಮದಲ್ಲಿ ಮಾತ್ರ ಮಾಡಬೇಕು. ಮೂವತ್ತೊಂದು ರಾತ್ರಿ ಮಲಗುವಾಗ ನಿಮ್ಮ ಪಾದಗಳು ಯಾವುದೇ ಬಾಗಿಲಿನ ಕಡೆಗೆ ಇರಬಾರದು. ಮೂವತ್ಮೂರು ಮಲಗುವ ಕೋಣೆಯಲ್ಲಿ ಗಂಡ ಮತ್ತು ಹೆಂಡತಿಗಾಗಿ ಹಾಸಿಗೆಯ ಮೇಲೆ ಪ್ರತ್ಯೇಕ ಹಾಸಿಗೆಗಳು ಇರಬಾರದು. ಮೂವತ್ನಾಲ್ಕು ಬಹುಮಹಡಿ ಕಟ್ಟಡಗಳಲ್ಲಿ ಮನೆಯ ಮುಖ್ಯಸ್ಥರ ಮಲಗುವ ಕೋಣೆ ಯಾವಾಗಲೂ ಮೇಲಿನ ಅಥವಾ ಮೊದಲ ಮಹಡಿಯಲ್ಲಿರಬೇಕು ಮತ್ತು ನೆಲಮಹಡಿಯಲ್ಲಿರಬಾರದು. ಮೂವತ್ತೈದು ಮನೆಯ ನೆಲಮಾಳಿಗೆಯಲ್ಲಿ ಮಲಗುವ ಕೋಣೆಯನ್ನು ನಿರ್ಮಿಸಬಾರದು. ಇದರಿಂದ ಆರ್ಥಿಕ ಮತ್ತು ಆರೋಗ್ಯ ಸಮಸ್ಯೆಗಳು ಉಂಟಾಗುತ್ತವೆ. ಮೂವತ್ತಾರು ಮನೆಯ ಈಶಾನ್ಯ ದಿಕ್ಕನ್ನು ಯಾವಾಗಲೂ ಸ್ವಚ್ಛವಾಗಿಟ್ಟುಕೊಳ್ಳಬೇಕು. ಈ ದಿಕ್ಕಿನಲ್ಲಿ ಕೊಳಕು ಇದ್ದರೆ ಮನೆಯ ಮುಖ್ಯಸ್ಥರ ಆರೋಗ್ಯದ ಮೇಲೆ ಪರಿಣಾಮ ಬೀರಬಹುದು. ಮೂವತ್ತೇಳು ಬಳಕೆಯಲ್ಲಿಲ್ಲದಿದ್ದಾಗ ಮನೆಯಲ್ಲಿರುವ ಎಲ್ಲಾ ಶೌಚಾಲಯಗಳು ಮತ್ತು ಸ್ನಾನಗೃಹಗಳ ಬಾಗಿಲುಗಳನ್ನು ಮುಚ್ಚಿಡಿ. ಬಾತ್ರೂಮ್ ಬಾಗಿಲು ತೆರೆದರೆ ಮನೆಯಲ್ಲಿ ನಕಾರಾತ್ಮಕ ಶಕ್ತಿ ಹರಡುತ್ತದೆ. ಮೂವತ್ತೆಂಟು ಮನೆಯ ಹಾಲ್, ಡ್ರಾಯಿಂಗ್ ರೂಮ್ ಅಥವಾ ಲಿವಿಂಗ್ ರೂಮ್ನಲ್ಲಿ ಉದಯಿಸುವ ಸೂರ್ಯನ ಚಿತ್ರಕಲೆ ಅಥವಾ ಫೋಟೋವನ್ನು ಇರಿಸಿ. ಈ ಚಿತ್ರವನ್ನು ಹಾಕುವುದರಿಂದ ಮನೆಯಲ್ಲಿ ಧನಾತ್ಮಕ ಶಕ್ತಿ ಉಳಿಯುತ್ತದೆ. ಮೂವತ್ತೊಂಬತ್ತು ಯಾವಾಗಲೂ ಕಾಲಕಾಲಕ್ಕೆ ಬಾಗಿಲು ಮತ್ತು ಹೊಸ್ತಿಲನ್ನು ಪೂಜಿಸಿ ಮತ್ತು ಅದನ್ನು ಸ್ವಚ್ಛವಾಗಿ ಮತ್ತು ಅಚ್ಚುಕಟ್ಟಾಗಿ ಇಟ್ಟುಕೊಳ್ಳಬೇಕು. ನಲವತ್ತು ಯಾವುದೇ ದಿಕ್ಕಿನಲ್ಲಿ ತಪ್ಪು ಬಣ್ಣದ ಕಲ್ಲಿನ ನೆಲವನ್ನು ಮಾಡಬೇಡಿ. ಮೆಹಡಿಗಳು ಉತ್ತರದಲ್ಲಿ ಕಪ್ಪು, ಈಶಾನ್ಯದಲ್ಲಿ ನೀಲೆ, ಪೂರ್ವದಲ್ಲಿ ಕಡು ಹಸರು, ಆಗ್ನೇಯದಲ್ಲಿ ನೇರಳೆ, ದಕ್ಷಿಣದಲ್ಲಿ ಕೆಂಪು, ನೈಋತ್ಯದಲ್ಲಿ ಗುಲಾಬಿ, ಪಶ್ಚಿಮದಲ್ಲಿ ಬಿಳಿ ಮತ್ತು ವಾಯುವ್ಯದಲ್ಲಿ ಬೂದು ಬಣ್ಣದ್ದಾಗಿರಬೇಕು. ನಲವತ್ತೊಂದು ಪ್ರತಿ ಕೋಣೆಗೆ ವಿವಿಧ ಬಣ್ಣಗಳ ಸುಂದರವಾದ ಕಾರ್ಪೆಟ್ ತಂದು ಅದನ್ನು ಹರಡಿ. ಆ ಕಾರ್ಪೆಟ್ ಅನ್ನು ಪ್ರತಿದಿನ ಸಂಪೂರ್ಣವಾಗಿ ಸ್ವಚ್ಛಗೊಳಿಸಿ. ನಲವತ್ತೆರಡು ನಿಮ್ಮ ಮನೆಯ ಯಾವುದೇ ಕೋಣೆ, ಅಡುಗೆಮನೆ ಅಥವಾ ಇನ್ನಾವುದೇ ಸ್ಥಳದ ಹೆಂಚುಗಳು ಮುರಿದಿದ್ದರೆ ಅವುಗಳನ್ನು ತಕ್ಷಣವೇ ಸರಿಪಡಿಸಬೇಕು, ಏಕೆಂದರೆ ಮುರಿದ ಟೈಲ್ಸ್ ಕೂಡ ವಾಸ್ತುಶಾಸ್ತ್ರದ ಪ್ರಕಾರ ಉತ್ತಮವೆಂದು ಪರಿಗಣಿಸಲಾಗುವುದಿಲ್ಲ.
ನಲವತ್ಮೂರು ಮನೆಯ ನೆಲದ ಇಳಿಜಾರು ಪೂರ್ವ, ಉತ್ತರ ಅಥವಾ ಈಶಾನ್ಯ ದಿಕ್ಕಿನಲ್ಲಿರಬೇಕು. ಉತ್ತರ ದಿಕ್ಕು ಇದರಲ್ಲಿಯೂ ಉತ್ತಮವಾಗಿದೆ. ನಲವತ್ನಾಲ್ಕು ಮಲಗುವ ಕೋಣೆ ಬೆಂಕಿಯ ಕೋನದಲ್ಲಿದ್ದರೆ ನಂತರ ಶಾಂತ ಸಮುದ್ರದ ಚಿತ್ರವನ್ನು ಪೂರ್ವ ಮಧ್ಯ ಗೋಡೆಯ ಮೇಲೆ ಇಡಬೇಕು. ಮಲಗುವ ಕೋಣೆಯೊಳಗೆ ನೀರಿಗೆ ಸಂಬಂಧಿಸಿದ ಚಿತ್ರಗಳನ್ನು ಹಾಕಬೇಡಿ, ಏಕೆಂದರೆ ನೀರಿನ ಚಿತ್ರವು ಗಂಡ, ಹೆಂಡತಿ ಮತ್ತು ಅವಳು ಎಂದು ಸೂಚಿಸುತ್ತದೆ. ನಲವತ್ತೈದು ತಪ್ಪಾಗಿ ನಿಮ್ಮ ಶೌಚಾಲಯವನ್ನು ಈಶಾನ್ಯ ಮೂಲೆಯಲ್ಲಿ ನಿರ್ಮಿಸಿದರೆ ಅದು ದೊಡ್ಡ ಆರ್ಥಿಕ ನಷ್ಟ ಮತ್ತು ಅಶಾಂತಿಗೆ ಕಾರಣವಾಗುತ್ತದೆ. ಪ್ರಥಮ ಚಿಕಿತ್ಸೆಯಾಗಿ ಹೊರಗೆ ಬೇಟೆಯಾಡುತ್ತಿರುವ ಸಿಂಹದ ಚಿತ್ರವನ್ನು ಹಾಕಿ. ಶೌಚಾಲಯದಲ್ಲಿ ಆಸನ ವ್ಯವಸ್ಥೆಯು ದಕ್ಷಿಣ ಅಥವಾ ಪಶ್ಚಿಮದ ಕಡೆಗೆ ಇದ್ದರೆ ಅದು ಸೂಕ್ತವಾಗಿದೆ. ನಲವತ್ತಾರು ನಿಮ್ಮ ಡೈನಿಂಗ್ ಟೇಬಲ್ ಅನ್ನು ಎಂದಿಗೂ ಮನೆಯ ಮುಖ್ಯ ದ್ವಾರದ ಮುಂದೆ ಇಡಬಾರದು. ಊಟದ ಪ್ರದೇಶವನ್ನು ನಿರ್ಧರಿಸುವಾಗ ಅದು ನಿಮ್ಮ ಮುಖ್ಯ ಬಾಗಿಲಿನಿಂದ ನೇರವಾಗಿ ಗೋಚರಿಸಬಾರದು ಎಂಬುದನ್ನು ನೆನಪಿನಲ್ಲಿಡಿ. ನಲವತ್ತೇಳು ತುಳಸಿ ಗಿಡವನ್ನು ಈಶಾನ್ಯ ಅಂದರೆ ಈಶಾನ್ಯ ದಿಕ್ಕಿನಲ್ಲಿ ನೆಡಬೇಕು. ನಲವತ್ತೆಂಟು ನೀವು ಹಣವನ್ನು ಇಡುವ ಮನೆಯಲ್ಲಿ ಇಟ್ಟಿರುವ ತಿಜೋರಿ ಅಥವಾ ಪರ್ಸ್ ಯಾವಾಗಲೂ ದಕ್ಷಿಣದಲ್ಲಿ ಇಡಬೇಕು. ನಲವತ್ತೊಂಬತ್ತು ಬಾಗಿಲು ತೆರೆದಾಗಲೆಲ್ಲ ಉತ್ತರ ದಿಕ್ಕಿಗೆ ತೆರೆದುಕೊಳ್ಳುವ ರೀತಿಯಲ್ಲಿ ಮನೆಯಲ್ಲಿ ಕಪಾಟುಗಳನ್ನು ಇರಿಸಿ. ಐವತ್ತು ಮನೆಯ ಬಾಗಿಲುಗಳು ಹಳೆಯದಾಗಿದ್ದರೆ ಮತ್ತು ತೆರೆಯುವಾಗ ಅಥವಾ ಮುಚ್ಚುವಾಗ ಅವುಗಳಿಂದ ಶಬ್ದ ಬಂದರೆ ಅದು ಶುಭವಲ್ಲ. ಆದ್ದರಿಂದ ಸಮಯಕ್ಕೆ ಎಣ್ಣೆಯನ್ನು ಸೇರಿಸುವ ಮೂಲಕ ಅವುಗಳನ್ನು ಸರಿಪಡಿಸಿ. ಐವತ್ತೊಂದು ನೀವು ಮಲಗಿದಾಗಲೆಲ್ಲ ನಿಮ್ಮ ತಲೆಯನ್ನು ದಕ್ಷಿಣ ದಿಕ್ಕಿಗೆ ಮತ್ತು ನಿಮ್ಮ ಪಾದಗಳನ್ನು ಉತ್ತರ ದಿಕ್ಕಿನಲ್ಲಿ ಇರಿಸಿ. ಹೀಗೆ ಮಾಡುವುದರಿಂದ ನಿಮ್ಮ ಆರೋಗ್ಯ ಉತ್ತಮವಾಗಿರುತ್ತದೆ. ಐವತ್ತೆರಡು ಆಗ್ನೇಯ ದಿಕ್ಕು ಹನುಮಂತನ ಮೂರ್ತಿಯನ್ನು ಈ ದಿಕ್ಕಿನಲ್ಲಿ ಸ್ಥಾಪಿಸಬಾರದು. ಮನೆಯಲ್ಲಿ ಈ ದಿಕ್ಕಿನಲ್ಲಿ ಹನುಮಂತನ ವಿಗ್ರಹವಿದ್ದರೆ ಅದರ ಸ್ಥಳವನ್ನು ಬದಲಾಯಿಸಿ.